ನಮ್ಮ ಪಕ್ಕದ ಮನೆ ಆಂಟಿ ಹತ್ರ ಮಾತಾಡ್ತಾ ಕೂತಿದ್ದೆ. ಒಳ್ಳೆ ಬಿಸಿ ಬಿಸಿ ಪಕೋಡ ತಂದ್ಕೊಟ್ರು. ಕಾವ್ಯ ನೋಡು ಹೇಗಿದೆ, ಟೇಸ್ಟ್ ಹೇಳು ಅಂತ ಹೇಳಿದ್ರು. ನಾನು ಇದೇನು ಹೀಗಿದೆಯಲ್ಲ ಅಂತ ತಿಂದರೆ ಸೂಪರಾಗಿತ್ತು. ಆಂಟಿ ಈ ರೆಸಿಪಿ ಹೇಳ್ಕೊಡಿ ನನಗೆ ಅಂತಂದೆ. ಅಯ್ಯೋ ಬಾಮ್ಮ ಅಂತ ಹೇಳಿ ಇದಕ್ಕೇನೇನು ಹಾಕಬೇಕು ಅಂತ ಹೇಳಿದ್ರು. ಇದಕ್ಕೇನಿಲ್ಲ, ಒಂದು ಕಟ್ಟಷ್ಟು ಸಪ್ಸಿಗೆ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಜೊತೆಗೆ ಒಂದು ಕಪ್ಪಷ್ಟು ಕಡಲೆ ಹಿಟ್ಟು, ಅರ್ಧ ಕಪ್ನಷ್ಟು ಅಕ್ಕಿ ಹಿಟ್ಟು, ಒಂದು ಕಾಲು ಕಪ್ನಷ್ಟು ರವೆ, ಇದ್ರ ಜೊತೆಗೆ ರುಚಿಗೆ ತಕ್ಕಷ್ಟು ಉಪ್ಪು, ಆಮೇಲೆ ಖಾರದ ಪುಡಿ 2 ಸ್ಪೂನು, ಹಸಿಮೆಣಸಿನ್ಕಾಯಿ ಹಾಕೋಗಿಲ್ಲ, ಜೊತೆಗೆ ಅರ್ಧ ಸ್ಪೂನಷ್ಟು ಸೋಡಾ. ಈಗ ಇದಕ್ಕೆ ಮುಖ್ಯವಾಗಿ ಹಾಕುವಂಥದ್ದು ಏನಪ್ಪ ಅಂದರೆ ಹೀರೆಕಾಯಿ 1, ಕ್ಯಾಪ್ಸಿಕಂ 1, ಈರುಳ್ಳಿ 3 ಅಂತೆ, 3 ಹಾಕಬೇಕು. ಇದನ್ನೆಲ್ಲ ಸಣ್ಣದಾಗಿ ಹೆಚ್ಕೋಬೇಕು. ಸೊ ಒಂದು ಪಾತ್ರೆಗೆ ಸಣ್ಣದಾಗಿ ಹೆಚ್ಕೊಂಡಿರೋ ಸೊಪ್ಪು, ಈರುಳ್ಳಿ, ಜೊತೆಗೆ ಕ್ಯಾಪ್ಸಿಕಮು, ಹೀರೆಕಾಯಿ ಏನೇನು ತೊಗೊಂಡಿದ್ವಿ ಅದನ್ನೆಲ್ಲಾನು ಸಣ್ಣದಾಗಿ ಹೆಚ್ಚಿ ಒಂದು ಪಾತ್ರೆಗೆ ಹಾಕಬೇಕು. ಇದ್ರ ಜೊತೆಗೆ 1 ಕಪ್ಪಷ್ಟು ಕಡಲೆ ಹಿಟ್ಟು, ಅರ್ಧ ಕಪ್ನಷ್ಟು ಅಕ್ಕಿ ಹಿಟ್ಟು, ಜೊತೆಗೆ ಕಾಲು ಕಪ್ನಷ್ಟು ರವೆ, ಆಮೇಲೆ ಏನು ನಾವು ಖಾರಕ್ಕೆ ತೊಗೊಂಡಿದ್ವಿ ಖಾರದ ಪುಡಿ, ಆಮೇಲೆ ಸಾಲ್ಟು ಮತ್ತು ಸೋಡಾ. ಆಮೇಲೆ ಇದಕ್ಕೆ ಅಳತೆಗೆ ಒಂದು ಚೂರೇ ಚೂರು ನೀರು ಹಾಕ್ಕೊಂಡು ಕಲಿಸ್ಕೋಬೇಕು. ಆಮೇಲೆ ಇದನ್ನು ಗಟ್ಟಿಯಾಗೆ ಕಲಿಸ್ಕೋಬೇಕು, ತೆಳು ಮಾಡ್ಕೋಬಾರ್ದು, ಇದು ಹದ ಗಟ್ಟಿಯಾಗೇ ಇರಬೇಕು. ಸೊ ಈ ರೀತಿ ಗಟ್ಟಿಯಾಗಿ ಮಾಡಿಕೊಂಡು ಇನ್ನೊಂದು ಕಡೆ ಎಣ್ಣೆ ಕಾಯೋದಕ್ಕೆ ಇಟ್ಟಿದ್ದೀವಿ. ಸೊ ಇದನ್ನು ಚೆನ್ನಾಗಿ ಹಾಗೇನೆ ಮಿಕ್ಸ್ ಮಾಡ್ಕೋಬೇಕು. ಎಲ್ಲ ಚೆನ್ನಾಗಿ ಮಿಕ್ಸ್ ಆದಮೇಲೆ ಕಾದಿರೋ ಎಣ್ಣೆಗೆ ಇದನ್ನು ನೋಡಬೇಕು. ಫಸ್ಟು ಎಣ್ಣೆ ಕರೆಕ್ಟಾಗಿ ಹದವಾಗಿ ಕಾದಿರಬೇಕು. ಆಮೇಲೆ ಇದನ್ನು ಎಣ್ಣೆಗೆ ಬಿಡೋಣ. ಸೊ ಇನ್ನೊಂದು ಕಡೆ ಎಣ್ಣೆ ಕಾದಿದೆ ನೋಡಿ, ಈ ರೀತಿ ಚೆಕ್ ಮಾಡಬೇಕು. ಈ ರೀತಿ ಬಬಲ್ಸ್ ಬಂದರೆ ಎಣ್ಣೆ ಕಾದಿದೆ ಅಂತ. ಸೊ ಇವಾಗ ಸಣ್ಣ ಸಣ್ಣ ಉಂಡೆಗಳನ್ನ ತಗೊಂಡು ಎಣ್ಣೆಲಿ ಹಾಗೆ ಬಿಡ್ತಾ ಹೋಗೋದು. ಆಮೇಲೆ ಲೋ ಫ್ಲೇಮಲ್ಲಿ ಬೇಯಿಸಬೇಕು. ಇದು ತುಂಬ ಕಾದಿರೋ ಎಣ್ಣೆಗೂ ಹಾಕಬಾರ್ದು. ಮೀಡಿಯಮ್ ಫ್ಲೇಮಲ್ಲಿ ಇದನ್ನು ಬೇಯಿಸ್ಬೇಕಾಗತ್ತೆ ನೀಟಾಗಿ. ಸೊ ಈ ರೀತಿ ಮಳೆಗಾಲಕ್ಕೆ ನೀವು ಒಂದ್ಸಲ ಮನೇಲಿ ಟ್ರೈ ಮಾಡಿ ಕ್ರಿಸ್ಪಿಯಾದ ಟೇಸ್ಟಿಯಾದ ವೆಜಿಟೇಬಲ್ ಪಕೋಡ ಅಂತಲೇ ಹೇಳ್ಬೋದು. ಸೊ ಸೊಪ್ಪಿರೋದ್ರಿಂದ, ಸೊಪ್ಪು ಮತ್ತು ವೆಜಿಟೇಬಲ್ಸ್ ಇರೋದ್ರಿಂದ ಒಳ್ಳೆ ಕ್ರಿಸ್ಪಿಯಾದ ಪಕೋಡ. ಸೊ ನೋಡ್ತಾ ಇದ್ರೆ ಬಾಯಲ್ಲಿ ನೀರು ಬರ್ತಾ ಇದೆ ನೋಡಿ, ಎಷ್ಟು ಚೆನ್ನಾಗಿದೆ ಅಲ್ವಾ. ಸೊ ನೀವು ಇವತ್ತೇ ಮನೇಲಿ ಟ್ರೈ ಮಾಡಿ ಹೇಗೆ ಬರುತ್ತೆ ಅಂತ ನನಗೆ ಕಮೆಂಟ್ ಮಾಡಿ. ಪಕೋಡ ಮಾಡ್ತಾರೆ ಎಲ್ರೂ, ಬಟ್ ಇದೊಂಥರ ಎಕ್ಸ್ಟ್ರಾ ವೆಜಿಟೇಬಲ್ಸ್ ಹಾಕಿ ಸೊಪ್ಪೆಲ್ಲ ಹಾಕಿ ಮಾಡಿರೋದ್ರಿಂದ ಇದು ಒಂದು ಬೇರೆ ಥರನೇ ಟೇಸ್ಟ್ ಕೊಡುತ್ತೆ. ಸೊ ತುಂಬ ವೆರೈಟೀಸ್ ಆಫ್ ಪಕೋಡ ಇದೆ, ಬಟ್ ನಾನು ತಿಂದಿರೋದು ಇದು ಫಸ್ಟ್ ಟೈಮು, ಹಾಗಾಗಿ ನನಗೆ ಇಷ್ಟ ಆಯಿತು. ಹಾಗಾಗಿ ಆಂಟಿ ಹತ್ರ ಇದನ್ನು ಹೇಳ್ಕೊಡಿ ಅಂತ ಹೇಳಿಸ್ಕೊಂಡೆ. ಸೊ ನೀವು ಒಂದ್ಸಲ ಟ್ರೈ ಮಾಡಿ ಮತ್ತು ಹೇಳಿ ನನಗೆ ಹೆಂಗೆ ಬಂತು ಅಂತ. ಸೊ ಮಳೆ ಬರ್ತಾ ಇದೆ, ಪಕೋಡ ರೆಡಿ ಆಗ್ತಾ ಇದೆ ಬಿಸಿ ಬಿಸಿದು. ಓಕೆ, ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.